300 ರೂಪಾಯಿದಲ್ಲಿ ನಾನ್ ಬ್ರೇಕೇಬಲ್ ಗ್ಲಾಸ್ ಕೊಡ್ತಾರೆ. ಆ ಗ್ಲಾಸ್ ಯಾವ ಥರ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಅಂತ ಹೇಳಿದ್ರೆ ನೀವು ಡ್ರಿಲ್ಲಿಂಗ್ ಮಿಷಿನ್ ಸಹಿತ ಅದ್ರ ಮೇಲೆ ಇಂಪ್ಲಿಮೆಂಟ್ ಮಾಡ್ಬೋದು. ಅಷ್ಟೇ ಅಲ್ಲ, ಸೀಸರ್ ಆಗಿರ್ಬೋದು, ಸುತ್ತಿಗೆ ಆಗಿರ್ಬೋದು, ಮೇಳೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ವಿ ಪ್ರಾಕ್ಟಿಕಲ್ ಆಗಿ. ಓಕೆ, ಹಾಂ, 1 ಲಕ್ಷ ಸರ್.
10,000 ಹಾಕಿದ್ರೆ 1 ಲಕ್ಷ ಈಸಿಯಾಗಿ ದುಡಿಬೋದು. ಹೌದು
ತಿಂಗಳಿಗೆ ಎಷ್ಟು ದುಡಿಬೋದು ಸರ್?
ಸರ್, ತಿಂಗಳಿಗೆ 1 ಲಕ್ಷ ಈಸಿಯಾಗಿ ದುಡಿಬೋದು ಸರ್. ರಿಸ್ಕೇ ಝೀರೋ ರಿಸ್ಕ್ ಸರ್, ಇದು ಝೀರೋ ರಿಸ್ಕ್.
ಓಕೆ ಓಕೆ.
ನಿಮಗೆ Karnataka ದಲ್ಲಿ ನಾನು ನೋಡ್ದಂಗೆ ನಾನ್ ಬ್ರೇಕೇಬಲ್ ಗಾರ್ಡ್ಸ್ ಹೋಲ್ಸೇಲಾಗಿ ಸ್ಟಾರ್ಟ್ ಮಾಡಿರೋದು ನಾವೇ ಸರ್. 1 ಅವರಲ್ಲಿ ನನಗೆ ಒಂದು 1500 ರೂಪಾಯಿ ಆಗಿದೆ ಸರ್.
ಇದನ್ನು ಹಾಕ್ಸೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ madam?
First benefit, it looks good. Second benefit, ಬಿದ್ದರೆ ಸ್ಕ್ರ್ಯಾಚಸ್ ಏನಾಗಲ್ಲ, it's safety.
ಈ ಥರ ಸ್ಕಿನ್ ಕವರ್ಗಳು 1 ರೂಪಾಯಿದಲ್ಲೇ ಒಂದು ವಾರದವರೆಗೂ ಎಷ್ಟೇ ಜನ ಬರಲಿ, 10 ಜನ ಬರಲಿ, 1,000 ಜನ ಬರಲಿ, 1 ಲಕ್ಷ ಜನ ಬರಲಿ, 1 ರೂಪಾಯಿದಲ್ಲೇ ಹಾಕಿ ಕೊಡ್ತಾ ಇದ್ದಾರೆ.
ಹೌದು.
ಹಾಯ್, ಹಲೋ, ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ಸ್ನೇಹಿತರೆ, ನೀವು ತಮ್ಮೆಲ್ಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ mobileskincover ಕೇವಲ 1 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆ ಜೊತೆಗೆ ನಿಮ್ಮ ಊರಲ್ಲೇ ನಿಮ್ಮ ಓನ್ ಬಿಸ್ನೆಸ್ನ ಪ್ರಾರಂಭ ಮಾಡ್ತೀರಾ ಅಂತ ಹೇಳಿದ್ರೆ 50,000 ರಿಂದ 60,000 ಬಂಡವಾಳ ಇಟ್ಕೊಂಡು ಸ್ವಂತ ಉದ್ಯೋಗನ ಸ್ಟಾರ್ಟ್ ಮಾಡ್ಬೋದು. ಜೊತೆಗೇನೆ ತಿಂಗಳಿಗೆ ಲ್ಯಾಕ್ ಟುಗೆದರ್ ಕೂಡ ಅರ್ನ್ ಮಾಡ್ಬೋದು. ಸೊ ಇವಾಗ ನಮ್ಮ ಜೊತೆ ಇದ್ರೆ S9 ಮೊಬೈಲ್ನ ಮಾಲೀಕರಾದಂಥ ಮಿಸ್ಟರ್ ಪ್ರದೀಪ್ ಸರ್ ಅವರು. ಹಾಯ್ ಸರ್, ಹೇಗಿದ್ದೀರಾ ಸರ್?
ಆಯ್ತು ಸರ್, ಚೆನ್ನಾಗಿದೆ ಸರ್.
ಸರ್, ನಮಗೊಂದು ಕಾನ್ಸೆಪ್ಟ್ ಹೇಳಿದ್ರಿ ನೀವು 50,000 ರಿಂದ 60,000 ಇನ್ವೆಸ್ಟ್ಮೆಂಟ್ ಮಾಡಿ ತಿಂಗಳಿಗೆ ಲ್ಯಾಕ್ ಟುಗೆದರ್ ಅರ್ನ್ ಮಾಡ್ಬೋದು ಅಂತ ಹೇಳಿ. ಸೊ ಯಾವ ರೀತಿ ಸರ್ ತಿಳಿಸ್ಕೊಡಿ ಸರ್.
ಹೌದು ಸರ್, ಅದು ಮೊಬೈಲ್ ಫೀಲ್ಡ್ ಅನ್ನೋದು ಈಗ ಆ್ಯಕ್ಚುಲಿ ಎಲ್ಲರಿಗೂ ಅಭ್ಯಾಸ ಆಗೋದು, ಬೇಕೇ ಬೇಕು.
ಬೇಕೇ ಬೇಕು ಸರ್, ಅವಶ್ಯಕತೆ ಬೇಕು. Yes sir, yes sir, yes sir,
mobile ಇಲ್ಲ ಅಂದರೆ ಏನೂ ಆಗಲ್ಲ. so ಆ ಮೊಬೈಲ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಟೆಂಪರ್ ಗ್ಲಾಸ್ ಅಂತ ನಾವು ಎಷ್ಟಂತ ಹಾಕ್ಸೋಕ್ಕಾಗಲ್ಲ.
yes sir,
3 ತಿಂಗಳು, 2 ತಿಂಗಳು ಈ ಥರ 2-2 ಸಾವಿರ ತೊಗೊತಾರೆ, 200 200 ರೂಪಾಯಿ ತೊಗೊತಾರೆ, 300 300 ರೂಪಾಯಿ ತಗೊಂತಾರೆ, ಬಟ್ ಲಾಂಗ್ ಟೈಮ್ ಯಾವುದೂ ಬರಲ್ಲ.
yes sir, ಹೌದು.
ಇದು ಈ ಬಿಸ್ನೆಸ್ಸಲ್ಲಿ ಏನಂದರೆ ನೀವು ಮಷೀನಲ್ಲಿ ಕಟ್ ಮಾಡಿ ಮುಂದೆ ಮೊಬೈಲ್ ಡಿಸ್ಪ್ಲೇನೂ ಸೇವ್ ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಮೊಬೈಲ್ ಹಿಂದ್ಗಡೆ ನಾವು ಇವತ್ತು ಏನು ಕ್ವಾಲಿಟಿ ಇದೆಯೋ ಮೊಬೈಲು, ಕಲರ್ dim ಆಗಲಿ ಕ್ರ್ಯಾಚಸ್ ಆಗಲಿ ಏನೂ ಆಗಲ್ಲ, ಈ ಥರ ಹಾಕ್ಸಿದೆ.
ಹಾಂ sir,
ಮತ್ತು back cover ತುಂಬ ಜನಕ್ಕೆ ಏನಂದರೆ ಚೇಂಜ್ ಮಾಡ್ತಾನೆ ಇರಬೇಕು ಅನ್ನೋ ಹವ್ಯಾಸ ಇರುತ್ತೆ ಅವ್ರಿಗೆ.
okay, yes sir,
ಬ್ಯಾಕ್ ಕವರ್ಸ್ ಕೆಲವೊಂದು ಮಾಡಲ್ ಸಿಗಲ್ಲ. ಬಟ್ ಈ ಮಿಷಿನಲ್ಲಿ ಏನಂದರೆ ಇಂಡಿಯಾದಲ್ಲಿರೋ ಮೊಬೈಲ್ಸು ಆಗುತ್ತೆ, ಔಟ್ ಆಫ್ ಕಂಟ್ರಿ ಮೊಬೈಲ್ಸು ಆಗುತ್ತೆ.
okay okay, ಹಾಂ ಹಾಂ,
ವರ್ಲ್ಡ್ ವೈಡ್ ಎಷ್ಟು ಮೊಬೈಲ್ ಇದೆಯೋ ಅಷ್ಟು ಮೊಬೈಲು ಪ್ರಿಂಟ್ ಮಾಡ್ಬೋದು ಇದರಲ್ಲಿ.
ಓಕೆ
ಇದರಲ್ಲಿ ನಾವು ಡಿಸೈನ್ ಸೆಲೆಕ್ಟ್ ಮಾಡಿ ಮಾಡೆಲ್ ನಂಬರ್ ಸೆಲೆಕ್ಟ್ ಮಾಡಿದ್ರೆ ಅದೇ ಆಟೋಮೆಟಿಕ್ ಕಟ್ ಮಾಡಿಕೊಡುತ್ತೆ.
ಸರ್. ಮಷಿನ್ ಏನೋ ನೀವು ಕೊಡ್ತೀರಾ? ಇದಕ್ಕೆ ಬೇಕಾಗಿರುವಂಥ ಡಿಸೈನ್ಸ್ ಆಗಿರ್ಬೋದು, ಸ್ಟೈಲಿಶ್ ಡಿಸೈನ್ಸು, ಕವರ್ಸು, ಪ್ಯಾಟರ್ನ್ಸ್ ಎಲ್ಲ ನೀವೇ ಸಪ್ಲೈ ಮಾಡ್ತೀರಾ ಸರ್?
ನಾವೇ ಮಾಡ್ತೀವಿ ಸರ್, ಬೇಕಾದರೆ ನಾವೇ ಸಪ್ಲೈ ಮಾಡ್ತೀವಿ.
ಓಕೆ,
ಇದು ರಾ ಮೆಟೀರಿಯಲ್ ಏನಿದೆಯೋ ಅದು ನಮ್ಮ ಹತ್ರನೇ ಸಿಗುತ್ತೆ.
ಹ್ಞೂ,
ಎಬೋವ್ 5000 ಮೇಲೆ ನಿಮಗೆ ಮಾಡಲ್ಸ್ 5000 ಕಲೆಕ್ಷನ್ಸ್ ಮೇಲೆ ಸಿಗುತ್ತೆ ಇಲ್ಲೇ ನಿಮಗೆ.
ಓಕೆ,
ನೀವು ಇಲ್ಲೇ ತೊಗೋಬೋದು, ಇಲ್ಲೇ ಪರ್ಚೇಸ್ ಮಾಡ್ಬೋದು. ನೀವೇನಾದರೂ ದೂರ ಇದ್ದೀನಿ ಅಂದರೆ ನಿಮ್ಮ ಹತ್ರ ಮಿಷಿನ್ ಇದೆ ಅಂದರೆ ರಾ ಮೆಟೀರಿಯಲ್ ಆದರೂ ನಾವು ಸಪ್ಲೈ ಮಾಡ್ತೀವಿ. ಮತ್ತು ನಮ್ಮದು ಮಷಿನ್ ಕೂಡ ಅಷ್ಟೇ, ಏನು ಅಷ್ಟು ದೊಡ್ಡದಿಲ್ಲ. ಜಸ್ಟ್ ನೀವು ಮೊಬೈಲ್ ಹೆಂಗೆ ಆಪ್ರೇಟ್ ಮಾಡ್ತೀರೋ ನಮ್ಮ ಮಷಿನ್ ಕೂಡ ಅಷ್ಟೇ.
ಹಾಂ ಹಾಂ,
ಜಸ್ಟ್ ಫೋನ್ಸ್ಗೆ ಹೋಗಿ ನಿಮಗೆ ಜಸ್ಟ್ ಮೊಬೈಲಲ್ಲಿ ಕೀಪ್ಯಾಡ್ ಥರ ಇರುತ್ತೆ, ಆ ಥರ ಟೈಪ್ ಮಾಡಿ ನೀವು ಕಟ್ ಮಾಡ್ಕೋಬೋದು.
ಓಕೆ ಓಕೆ ಸರ್. ಇನ್ನು ಲಾಭದ ವಿಚಾರಕ್ಕೆ ಬಂದರೆ ಎಷ್ಟು ಇನ್ವೆಸ್ಟ್ಮೆಂಟ್ನ ಹಾಕಿ ಎಷ್ಟು ಲಾಭವನ್ನು ತೆಗಿಬೋದು ಸರ್ ಇದರಲ್ಲಿ?
ಸರ್, ನಿಮಗೆ ಇನ್ವೆಸ್ಟ್ಮೆಂಟ್ ಅಂತ ಬಂದರೆ 1000 ರೂಪಾಯಿ ಹಾಕಿ 10,000 ಈಸಿಯಾಗಿ ದುಡಿಬೋದು.
ಹಾಂ ಸರ್. 1000 ರೂಪಾಯಿ ಬಂಡವಾಳ ಹಾಕಿ 10,000 ಅರ್ನ್ ಮಾಡ್ಬೋದು ಸರ್?
ಹೌದು ಹೌದು, 10,000 ಹಾಕಿದ್ರೆ 1 ಲಕ್ಷ ಈಸಿಯಾಗಿ ದುಡಿಬೋದು.
ಖಂಡಿತ ಸರ್? ಓಕೆ. ಹಾಂ, 1 ಲಕ್ಷ ಸರ್.
ಹೌದು ಸರ್, ತಿಂಗಳಿಗೆ 1 ಲಕ್ಷ ಈಸಿಯಾಗಿ ದುಡಿಬೋದು
ತಿಂಗಳಿಗೆ ಎಷ್ಟು ದುಡಿಬೋದು ಸರ್? ಸ್ನೇಹಿತರೆ, ನೋಡ್ತಿದ್ದೀರಲ್ಲ, ಯಾವುದೇ ಥರ ಎಜುಕೇಷನ್ ಬೇಕಾಗಿಲ್ಲ, ಯಾವುದೇ ಥರ ನೀವು ಅಡ್ವಾನ್ಸ್ ಸ್ಕಿಲ್ ಕೂಡ ಬೇಕಾಗಿಲ್ಲ. ನಿಮ್ಗೆ ಏನು ಬರೋದಿಲ್ವಾ, ಸೊ ಇವು ಬನ್ನಿ, ಇವ್ರದ್ದೇ ವರ್ಕ್ಶಾಪ್ ಇದೆ, ನೀವು ಇಲ್ಲೇ ಟ್ರೈನಿಂಗ್ ತೊಗೊಂಡು 2 to 3 days training ತೊಗೊಂಡು ನೀವು ಎಕ್ಸ್ಪರ್ಟ್ ಆದಮೇಲೆ ನಿಮಗೊಂದು ಬಿಸ್ನೆಸ್ ಮಾಡುವ ನಂಬಿಕೆ ಬಂದಮೇಲೆ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಸಿಟಿಯಲ್ಲಿ ಈ ಬಿಸ್ನೆಸ್ನ ನೀವು ಪ್ರಾರಂಭಿಸ್ಬೋದು ಸರ್. ಇನ್ನು ಇದರಲ್ಲಿ ರಿಸ್ಕ್ ಅನ್ನೋದು ಯಾವ ಥರ ಇದೆ ಸರ್?
ಸರ್. ರಿಸ್ಕೇ ಝೀರೋ ರಿಸ್ಕ್ ಸರ್, ಇದು ಝೀರೋ ರಿಸ್ಕ್.
ಓಕೆ ಓಕೆ
ನಿಮಗೆ ಇದರಲ್ಲಿ ನಿಮಗೆ ಎಕ್ಸ್ಪೈರಿ ಡೇಟ್ ಇರಲ್ಲ. ಈ ಇದರಲ್ಲಿ ನಿಮಗೆ ಮಷಿನ್ ಕೂಡ ಅಷ್ಟೇ ವಾರಕ್ಕೊಂದ್ಸರಿ ಅಪ್ಡೇಟ್ ಮಾಡ್ಕೊತಾ ಇರ್ಬೋದು.
ಓಕೆ. ಹಾಂ ಸರ್.
ಇವಾಗ iPhone 16 ಏನೋ ಒಂದು ಸೆಪ್ಟೆಂಬರ್ ಲಾಂಚ್ ಆಗುತ್ತೆ ಅಂದರೆ ನಿಮ್ಗೆ ಒಂದು ತಿಂಗಳು ಮುಂಚೆನೇ ಬಂದ್ಬಿಡುತ್ತೆ.
ಸಾಫ್ಟ್ವೇರ್ ಇದರಲ್ಲೇ ಪ್ರೋಗ್ರಾಮ್ ಆಲ್ರೆಡಿ ಇನ್ಸ್ಟಾಲ್ ಇರುತ್ತೆ.
ಹೌದು ಹೌದು, ಪ್ರೋಗ್ರಾಮಿಂಗ್ ಎಲ್ಲ ಒಂದು ತಿಂಗಳಿಂದನೇ ಬಂದ್ಬಿಡುತ್ತೆ. ಎಲ್ಲ ಮಾಡಲ್ಸು ಅಷ್ಟೇ.
ತುಂಬ. ಹಾಂ.
ಸಪೋಸ್ ಏನಾದರೂ ಒಂದು ಮಾಡಲ್ ಹೆಚ್ಚು ಕಮ್ಮಿ ಇಲ್ಲ ಅಂತ ಹೇಳಿದ್ರೆ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ 24 ಅವರ್ಸಲ್ಲಿ ಆ್ಯಡ್ ಮಾಡಿಕೊಟ್ಬಿಡ್ತೀವಿ
ಹ್ಞೂ. ಸೊ ಪರ್ಟಿಕ್ಯುಲರ್ ಕ್ಲಿಯರಾಗಿ ಹೇಳಿ ಸರ್, ಅಂದರೆ ಬಿಸ್ನೆಸ್ ಪ್ರಮೋಷನ್ಗೆ ಅಂತ ಹೇಳಬೇಡಿ, ಏನಿದೆ ರಿಯಾಲಿಟಿ, ಎಷ್ಟು ಲಾಭ ಇದೆ, ಎಷ್ಟು ದುಡಿಬೋದು, ಯಾವ ಥರ ಸಿಟಿಯಲ್ಲಿ ಹಾಕಬೇಕು, ಯಾವ ಥರ ಸೇಲ್ ಮಾಡಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್. ಇದು ನಾವು ಈ ಮಿಷಿನ್ಸ್ನ ನಾವು ಎಲ್ಲ ಹಳ್ಳಿಯಲ್ಲಿ ಹಾಕ್ತೀವಿ ಅಂದರೆ ಬಿಸ್ನೆಸ್ ಆಗಲ್ಲ.
ಹಾಂ ಸರ್.
ಹಳ್ಳಿಯಲ್ಲಿ ಒಂದು ಸಿಟಿ ಅಂತ ಒಂದಿರುತ್ತೆ, ಆ ಸಿಟಿಯಲ್ಲಿ ನಾವು ಹಾಕ್ಕೊಂಡ್ರೆ ಎಲ್ಲ ಕಸ್ಟಮರ್ಸು ಬರ್ತಾರೆ.
Yes sir, yes sir. ಅಂದರೆ ಅಷ್ಟೇ, ಇದು taluk wise, district wise.
District wise ಈ ಥರ ಇರೋ ಕಸ್ಟಮರ್ಸು ಬರ್ತಾರೆ.
ಹಾಂ.
ನೀವು ಅಲ್ಲಿ ಬೇಕಾದರೆ ಸ್ಟಾರ್ಟ್ ಮಾಡ್ಬೋದು.
ಓಕೆ ಓಕೆ ಓಕೆ.
ನಿಮಗೆ ಯಾವುದೇ ಥರ ತೊಂದರೆ ಗಿಂದರೆ ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ.
ಮಿಷಿನ್ಗೆ ಏನಂದರೆ ನಿಮ್ಮ ಮದರ್ ಬೋರ್ಡ್ಗೆ 1 ಇಯರ್ ವಾರಂಟಿ ಬರುತ್ತೆ.
ಓಕೆ.
ಅದರಲ್ಲಿ ಏನಾದರೂ ಸ್ಪೇರ್ ಪಾರ್ಟ್ಸ್ ಏನಾದರೂ ಹೋಗ್ಬಿಟ್ರೆ 24 ಅವರ್ಸ್ 48 ಅವರ್ಸಲ್ಲಿ ನಮ್ಮ ಹತ್ರ ಸ್ಪೇರ್ ಪಾರ್ಟ್ಸ್ ಇರುತ್ತೆ, ನಾವೇ ಹಾಕ್ಕೊಟ್ಬಿಡ್ತೀವಿ
ಹ್ಞೂ ಸರ್. ಇನ್ನು ಕಾಂಬಿನೇಷನ್ ಅಂತ ಬಂದರೆ ಈ ಥರ ಮಾರ್ಕೆಟ್ನಲ್ಲಿ ತುಂಬ ಜನ ಇದ್ದಾರೆ, ಮೊಬೈಲ್ ಗ್ಲಾಸ್ ಸೇಲ್ ಮಾಡೋರು, ನಾನ್ ಬ್ರೇಕೇಬಲ್ ಮಾಡೋರು. ಅವ್ರ ಪ್ರೈಸಿಂಗ್ಗೆ ಮತ್ತು ನಿಮ್ಮ S9 ಮೊಬೈಲ್ದು ನಿಮ್ಮದು ಓನ್ ಬ್ರ್ಯಾಂಡಿಂಗ್ದು ಏನು ಡಿಫ್ರೆನ್ಸ್ ಇದೆ ಸರ್ ಪ್ರೈಸಸ್ಸಲ್ಲಿ ನೋಡೋದಾದ್ರೆ ಕಾಂಪಿಟೇಷನ್?
ಸರ್. ಕರ್ನಾಟಕದಲ್ಲಿ ನಾನು ನೋಡ್ದಂಗೆ ನಾನ್ ಬ್ರೇಕೇಬಲ್ ಗಾರ್ಡ್ಸು ಹೋಲ್ಸೇಲಾಗಿ ಸ್ಟಾರ್ಟ್ ಮಾಡಿರೋದು ನಾವೇ
ಎಷ್ಟು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. ನಮ್ಮದು ಹೋಲ್ಸೇಲ್ ಪ್ರೈಸ್ ಬಂದು 300 ಆಗುತ್ತೆ.
ಸೊ 300 ರೂಪಾಯಿದಲ್ಲಿ ನಾನ್ ಬ್ರೇಕೇಬಲ್ ಗ್ಲಾಸ್ ಕೊಡ್ತಾರೆ. ಆ ಗ್ಲಾಸ್ ಯಾವ ಥರ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಅಂತ ಹೇಳಿದ್ರೆ ನೀವು ಡ್ರಿಲ್ಲಿಂಗ್ ಮಿಷಿನ್ ಸಹಿತ ಅದ್ರ ಮೇಲೆ ಇಂಪ್ಲಿಮೆಂಟ್ ಮಾಡ್ಬೋದು. ಅಷ್ಟೇ ಅಲ್ಲ, ಸೀಸರ್ ಆಗಿರ್ಬೋದು, ಸುತ್ತಿಗೆ ಆಗಿರ್ಬೋದು, ಮೇಳೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ವಿ ಪ್ರಾಕ್ಟಿಕಲ್ ಆಗಿ. ಸೊ ಯಾವುದೇ ಥರ ಒಂದು ಡ್ಯಾಮೇಜ್ ಅಲ್ಲ, ಒಂದು ಕ್ರ್ಯಾಕ್ ಕೂಡ ಬಂದಿಲ್ಲ ನಮಗೆ. ಸೂಪರ್ ಆಗಿದೆ ಸರ್ ಕ್ವಾಲಿಟಿ ಮಾತ್ರ. 300 ಸಿಗುತ್ತೆ ಸರ್. ಮಾರ್ಕೆಟ್ನಲ್ಲಿ ಎಷ್ಟಕ್ಕೆ ಸೇಲ್ ಮಾಡ್ತಿದ್ದಾರೆ ಸರ್?
ಮಾರ್ಕೆಟ್ನಲ್ಲಿ ನೀವು ವಾರಂಟಿ ಕೊಟ್ಟು ಆರಾಮಾಗಿ ಒಂದು ವರ್ಷ ವಾರಂಟಿ ಕೊಟ್ಟು 1000 ರೂಪಾಯಿಗೆ ಸೇಲ್ ಮಾಡ್ಬೋದು
ಒಂದು ವರ್ಷ ವಾರಂಟಿ ಕೊಟ್ಟು. ಸರ್, ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ವೀಕ್ಷಕರು?
ಸರ್. ಫೈನಲ್ ಆಗಿ ಬೆಂಗಳೂರಲ್ಲಿರೋರು ಬಂದು ವಿಸಿಟ್ ಮಾಡ್ಬೋದು, ಬೇರೆ ಬೇರೆ ಕಡೆ ಇರೋರೆಲ್ಲ ಬಂದು ವಿಸಿಟ್ ಮಾಡ್ಬೋದು.
ಹ್ಞೂ ಹ್ಞೂ. Yes sir.
ಯಾವುದಕ್ಕೂ ನಾವು ಹೇಳೋದು, ನಮ್ಮ ವೀಡಿಯೋ ನಂಬಿ ಬರಬೇಡಿ, ನೀವು ಬಂದು ನೋಡಿ, ನಿಮ್ಗೆ ಇಷ್ಟ ಆದ್ರೇ ತೊಗೊಳ್ಳಿ.
ಹಾಂ ಹಾಂ.
ಯಾವ್ಯಾವ ಡಿಸೈನ್ಸ್ ಹೋಗುತ್ತೆ ಅಂತ ನಾವೇ ಸೆಲೆಕ್ಟ್ ಮಾಡಿ ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿಸಿರೋದು ಇವೆಲ್ಲ.
Okay, super sir, super.
ಮತ್ತು ಇನ್ನೊಂದು ಏನಂದರೆ, ನಮ್ಮ ಹತ್ರ ನಾನ್ ಬ್ರೇಕೇಬಲ್ ಹೇಳಿದ್ರಲ್ಲ, ಎಲ್ಲ ನೀವು SP ರೋಡಲ್ಲಿ ಹೋಗಿ ಬೆಂಗಳೂರಲ್ಲಿ ಎಂಥ ದೊಡ್ಡ SP ರೋಡಲ್ಲಿ ಹೋದ್ರೂ ಈ ಥರ ಪ್ರಾಡಕ್ಟ್ ಸಿಗಲ್ಲ ನಿಮಗೆ. SP ರೋಡಲ್ಲಿ ಸಿಗೋ ಸ್ಕಿನ್ಸ್ ಇದೆಯಲ್ಲ, ಅದಕ್ಕೆ ನೀವು ಎಕ್ಸ್ಟ್ರಾ ನೀವು ಹೀಟ್ ಮಾಡಿ ಅಂಟಿಸ್ಬೇಕು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಕಿತ್ಕೊಬರೋ ಆಪ್ಷನ್ಸ್ ಇರುತ್ತೆ. ಅಂದರೆ ಅದು ಅಷ್ಟು ಈಸಿಯಾಗಿರಲ್ಲ, ಯಾಕಂದರೆ ಅವು ಡೈರೆಕ್ಟ್ ಚೈನಾದಿಂದ ಇಂಪೋರ್ಟ್ ಆಗ್ತವೆ.
ಓಕೆ ಓಕೆ ಸೊ ನಾನೇ ಪ್ರಾಕ್ಟಿಕಲ್ ಆಗಿ ಇಲ್ಲಿ ವಿಡಿಯೋ ಬಂದಾಗ ನೋಡಿದೆ, ವಿತಿನ್ ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಮೋರ್ ದೆನ್ 5 to 6 ಕವರ್ಗಳನ್ನ ಅವ್ರು ಇನ್ಸ್ಟಾಲೇಷನ್ ಮಾಡಿದರು. ಸರ್, 1 ಅವರ್ನಲ್ಲಿ ಎಷ್ಟು ಅರ್ನಿಂಗ್ ಆಗಿರ್ಬೋದು ಸರ್ ಈಗ ನಾನು ಸದ್ಯಕ್ಕೆ ನಾವು ಬಂದು?
ಸರ್, 1 ಅವರಲ್ಲಿ ನನಗೆ ಒಂದು 1500 ರೂಪಾಯಿ ಆಗಿದೆ ಸರ್.
ಖರ್ಚು ತೆಗೆದು ಸರ್?
ಸರ್, ಖರ್ಚು ನನಗೆ ಒಂದು 110 ರೂಪಾಯಿ ಆಗಿದೆ ಅಷ್ಟೆ.
110. ಓಕೆ, ನೀವು ಲೆಕ್ಕ ಹಾಕ್ಬೋದು ಎಷ್ಟು ಬಂಡವಾಳ ಹೋಗುತ್ತೆ, ಎಷ್ಟು ಪ್ರಾಫಿಟ್ ಉಳಿಯುತ್ತೆ ಅಂತ ಹೇಳಿ. ಸೊ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ, 1:10 ಅಷ್ಟು ಲಾಭ ಕೊಡುವಂಥ ಬಿಸ್ನೆಸ್ ಇದಾಗಿದೆ. ಸೊ ಸರ್, ಫೈನಲ್ ಆಗಿ ಏನಾಗಿ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ಅದೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಇಲ್ಲಿ ಬರೋರಿಗೆ 1 ರೂಪಾಯಿಗೆ ಬ್ಯಾಕ್ ಸ್ಕಿನ್ ಹಾಕ್ಕೊಡ್ತೀವಿ.
ಹಾಂ, ಒಂದು ವಾರದವರೆಗೂ. ಹಾಂ, ನೋಡಿ ಗೈಸ್, ಸೊ ಆಫರ್ ಪ್ರದೀಪ್ ಸರ್ ಕೊಡ್ತಾ ಇದ್ದಾರೆ. ಈ ಥರ ಸ್ಕಿನ್ ಕವರ್ಗಳು 1 ರೂಪಾಯಿದಲ್ಲೇ ಒಂದು ವಾರದವರೆಗೂ ಎಷ್ಟೇ ಜನ ಬರಲಿ, 10 ಜನ ಬರಲಿ, 1,000 ಜನ ಬರಲಿ, 1 ಲಕ್ಷ ಜನ ಬರಲಿ, 1 ರೂಪಾಯಿದಲ್ಲೇ ಹಾಕಿ ಕೊಡ್ತಾ ಇದ್ದಾರೆ. ಸರ್, ನಿಮ್ಮ ಅಡ್ರೆಸ್ ಒಂದು ಹೇಳ್ಬಿಡಿ ಸರ್, ಲೊಕೇಶನ್.
ಓಕೆ ಸರ್, ನಮ್ಮ ಅಡ್ರೆಸ್ ಬಂದು ನಮ್ಮದು Sarjapur road to central jail road ಬರುತ್ತೆ.
ಹಾಂ ಸರ್.
ಆ ಮಧ್ಯೆ ಕಸುನಹಳ್ಳಿ ಅಂತ ಇರುತ್ತೆ.
ಓಕೆ,
ಕಸುನಹಳ್ಳಿ ರೋಡಲ್ಲಿ ಒಂದು shell Petroll bunk ಇದೆ. Shell Petroll bunk ಪಕ್ಕದಲ್ಲಿ S9 Mobile ಅಂತ ಇರುತ್ತೆ.
thank you sir, thank you so much. Complete ಆದ ಒಂದು ಮಾಹಿತಿಯನ್ನು ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಸ್ನೇಹಿತರೆ, ಆನ್ ಸ್ಕ್ರೀನ್ ಮೇಲೆ ಪ್ರದೀಪ್ ಸರ್ ಅವ್ರ ನಂಬರ್ ಕೊಟ್ಟಿರ್ತಾನೆ, ಕರೆ ಮಾಡೋ ಮುಖಾಂತರ ಕಂಪ್ಲೀಟ್ ಮಾಹಿತಿನ ತಗೊಂಡು ಡೈರೆಕ್ಟಾಗಿ ಶೋರೂಮ್ಗೆ ವಿಸಿಟ್ ಮಾಡಿ. ಸೊ ಇವ್ರದ್ದೇ ಫ್ರಾಂಚೈಸಿ ಕೂಡ ಇದಾವೆ ಮಾರ್ಕೆಟಲ್ಲಿ, ಹೊರಗಡೆ ರೋಡಲ್ಲಿ, ಅಲ್ಲಿ ಕೂಡ ನಿಮಗೆ ಟ್ರೈನಿಂಗ್ನ ಒಂದು ಫೆಸಿಲಿಟಿ ಮಾಡ್ಕೊಡ್ತಾರೆ. ಇದನ್ನೆಲ್ಲ ಕಲಿತು ನಿಮ್ದು ಓನ್ ಬಿಸ್ನೆಸ್ನ ನೀವು ಪ್ಲ್ಯಾನ್ ಮಾಡಿ ಸ್ಟಾರ್ಟಪ್ ಮಾಡ್ಬೋದು. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೂ 10 ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಂತ ಮಾಡಿದ್ದಾರೆ ಅವ್ರಿಗೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. Keep supporting guys, take care, bye bye, ನಮಸ್ಕಾರ.